ಒಂದ್ ಕಡೆಯಲ್ಲಿ ಕಲಬುರಗಿಯಲ್ಲಿ ರೈತರು ಪ್ರತಿಭಟನೆಯನ್ನ ಮಾಡ್ತಾ ಇದ್ರೆ, ಮತ್ತೊಂದ್ ಕಡೆ ಬಾಗಲಕೋಟೆಯ ಮುಧೋಳದಲ್ಲೂ ಕೂಡ ಕಬ್ಬು ಬೆಳೆಗಾರರ ಹೋರಾಟ ತೀವ್ರಗೊಂಡಿದೆ. ಮೂರುವರೆ ಸಾವಿರ ರೂಪಾಯಿ ಬೆಂಬಲ ಬೆಲೆಯನ್ನ ನಿಗದಿ ಮಾಡಬೇಕು ಅಂತ ರೈತರು ಆಗ್ರಹಿಸ್ತಾ ಇರೋದು. ಸಂಗೊಳ್ಳಿ ರಾಯಣ್ಣ ಸರ್ಕಲ್ನಲ್ಲಿ ಪ್ರತಿಭಟನೆ ಮಾಡ್ತಿದ್ದಾರೆ ರೈತರು. ಧಾರವಾಡ ವಿಜಯಪುರ ರಾಜ್ಯ ಹೆದ್ದಾರಿಯನ್ನ ಕ್ಲೋಸ್ ಮಾಡಿ ರಸ್ತೆ ಮಧ್ಯೆ ಬ್ಯಾರಿಕೇಡ್ ಅನ್ನ ಹಾಕಿ ಮಾರ್ಗವನ್ನ ಬಂದ್ ಮಾಡಿ ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ. ಮುಧೋಳದ ನಗರದ ಸರ್ಕಾರಿ ಕಚೇರಿಗಳನ್ನ ಕೂಡ ರೈತರು ಬಂದ್ ಮಾಡಿಸಿರೋದು. ಮುಧೋಳ ನಗರದಲ್ಲಿ ಬೃಹತ್ ಪ್ರತಿಭಟನೆ ನಡೆಸ್ತಾ ಇದ್ದು, ರಾಯಣ್ಣ ವೃತ್ತದಿಂದ ತಹಶೀಲ್ದಾರ್ ಕಚೇರಿವರೆಗೂ ಜಾಥಾ ನಡೆಸಿದ್ದಾರೆ. ಕಬ್ಬಿಗೆ ಮೂರುವರೆ ಸಾವಿರ ರೂಪಾಯಿ ಬೆಲೆಯನ್ನ ನಿಗದಿ ಮಾಡಬೇಕು ಅಂತ ರೈತರು ಆಗ್ರಹಿಸ್ತಾ ಇರೋದು. ಸರ್ಕಾರ ಏನ್ ಬೆಲೆಯನ್ನ ನಿಗದಿ ಮಾಡಿದ್ಯೋ ಅದು ಸಾಕಾಗ್ತಾ ಇಲ್ಲ. ಸರ್ಕಾರ ಮೂರುವರೆ ಸಾವಿರ ರೂಪಾಯಿ ಬೆಲೆಯನ್ನ ನಿಗದಿ ಮಾಡಬೇಕು ಅಂತ ರೈತರು ಹೋರಾಟಕ್ಕಿಳಿದಿರೋದು. ಒಂದ್ ಕಡೆ ಬೆಳಗಾವಿಯಲ್ಲಿ ರೈತರು ಸಂಭ್ರಮವನ್ನ ವ್ಯಕ್ತಪಡಿಸಿದ್ರು ಕೂಡ ರಾಜ್ಯದ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಹೋರಾಟ ಮುಂದುವರೆದಿದೆ.
ಮೂರು ಸಾವಿರದ ಐದುನೂರು ರೂಪಾಯಿ ಬೆಂಬಲ ಬೆಲೆಯನ್ನು ಕೊಡಲೇಬೇಕು ಅನ್ನುವಂಥ ಒಂದು ಹಠಕ್ಕೆ ಬಿದ್ದಿರತಕ್ಕಂಥ ಇವತ್ತಿನ ದಿವಸ ಬಾಗಲಕೋಟೆ ಜಿಲ್ಲೆಯ ಮುಧೋಳದ ರೈತರು ಇವತ್ತು ಮತ್ತಷ್ಟು ಏನಂತಂದರೆ ಹೋರಾಟವನ್ನು ತೀವ್ರಗೊಳಿಸಲಿಕ್ಕೆ ಮುಂದಾಗಿರುವಂಥದ್ದು. ನಾವೀಗ ಮುಧೋಳ ಪಟ್ಟಣದ ಸಂಗೊಳ್ಳಿ ರಾಯರ ವೃತ್ತದ ಬಳಿ ಇದ್ದೇವೆ. ಇಲ್ಲಿ ಯಾವ ರೀತಿಯಾದಂಥ ಚಿತ್ರಣ ಇದೆ ಅನ್ನುವಂಥದ್ದನ್ನು ನಾವು ದೃಶ್ಯದಲ್ಲೂ ಕೂಡ ನೋಡ್ಬೋದು. ಯಾಕಂದರೆ ಏನು ಇವತ್ತಿನ ದಿವಸ ಬೃಹತ್ ಪ್ರತಿಭಟನಾ ಮೆರವಣಿಗೆಗೆ ಏನು ಕರೆಯನ್ನು ಕೊಟ್ಟಿರುವಂಥದ್ದು. ಹೀಗಾಗಿ ಸಾಕಷ್ಟು ರೈತರು ಕೂಡ ಇಲ್ಲಿ ಸೇರಿರುವಂಥದ್ದನ್ನು ಕೂಡ ನಾವಿಲ್ಲಿ ಕಾಣ್ತದ್ವೆ. ಮತ್ತು ಅದ್ರ ಜೊತೆ ಜೊತೆಗೆ ಇನ್ನೊಂದು ಕೆಲವೇ ಕ್ಷಣಗಳಲ್ಲಿ ಏನಂತಂದರೆ ಅಲ್ಲಿ ಈ ಸಂಗೊಳ್ಳಿ ರಾಯಣ್ಣ ವೃತ್ತದಿಂದ ತಹಸೀಲ್ದಾರ್ ಕಚೇರಿವರೆಗೂ ಕೂಡ ಏನಂತಂದರೆ ಒಂದು ಬೃಹತ್ ಪ್ರತಿಭಟನಾ ಮೆರವಣಿಗೆಯನ್ನು ಹೋಗಲಿಕ್ಕೆ ಈಗಾಗಲೇ ಸಿದ್ಧತೆಗಳನ್ನು ಕೂಡ ಮಾಡಿಕೊಂಡಿರುವಂಥದ್ದು. ಮತ್ತು ಸಾಕಷ್ಟು ರೈತರು ಕೂಡ ಈಗಾಗಲೇ ಜಮಾವಣೆ ಇರುವಂಥದ್ದು. ನಿನ್ನೆ ಏನು ಅಂತಂದ್ರೆ ಸಚಿವರ ನೇತೃತ್ವದಲ್ಲಿ ನಡೆದಿರ್ತಕ್ಕಂಥ ಒಂದು ಸಭೆ ವಿಫಲವಾಗಿರುವ ಹಿನ್ನೆಲೆಯಲ್ಲಿ ಇವತ್ತಿನ ದಿವಸ ಬಹಳಷ್ಟು ತೀವ್ರತರವಾದ ಹೋರಾಟವನ್ನು ಮಾಡಲಿಕ್ಕೆ ಈಗಾಗಲೇ ಎಲ್ಲ ರೈತರು ಮುಂದಾಗಿರುವಂಥದ್ದನ್ನು ಕೂಡ ನಾವಿಲ್ಲಿ ಕಾಣ್ತದೆ. ಏನೋ ಒಂದು ಪ್ರಮುಖವಾಗಿ ಇಲ್ಲಿಂದ ಹೋಗತಕ್ಕಂಥ ಒಂದು ಮೆರವಣಿಗೆಗೆ ಈಗಾಗಲೇ ಸಾಕಷ್ಟು ಏನಂತಾರೆ ಪೊಲೀಸ್ ಭದ್ರತೆಯನ್ನು ಕೂಡ ನಿಯೋಜನೆ ಮಾಡಿರುವಂಥದ್ದು. ಇಲ್ಲಿ ಏನಂತ ಒಂದು ಪ್ರಮುಖವಾದಂಥ ಅಂಶ ಅಂದ್ರೆ ಸರ್ಕಾರಿ ಕಚೇರಿಗಳು ಸಂಪೂರ್ಣವಾಗಿ ಬಂದ್ ಆಗಿರಬೇಕು ಅನ್ನುವಂಥ ಮಾಹಿತಿಯನ್ನು ಕೂಡ ಈಗಾಗಲೇ ರೈತರು ಹೇಳಿರುವಂಥದ್ದು. ಆದರೆ ಎಲ್ಲೋ ಒಂದು ಕಡೆ ಸರ್ಕಾರಿ ಕಚೇರಿಗಳು ಎಂದಿನಂತೆ ಬೆಳಗಿಂದ ಕಾರ್ಯನಿರ್ವಹಿಸ್ತಾ ಇರುವಂಥದ್ದು ಮತ್ತು ಈಗಾಗಲೇ ಪೊಲೀಸರು ಕೂಡ ಅಲ್ಲಿ ಭದ್ರತೆಯಾಗಿ ನಿಯೋಜನೆಗೊಂಡಿರುವಂಥದ್ದನ್ನು ಕೂಡ ನಾವಿಲ್ಲಿ ಕಾಣ್ತದೇವೆ. ಮತ್ತು ಅದರ ಜೊತೆ ಜೊತೆಗೆ ಏನಂತಂದರೆ ಇಲ್ಲಿಂದ ಆರಂಭವಾಗತಕ್ಕಂಥ ಪ್ರತಿಭಟನಾ ಮೆರವಣಿಗೆ ಏನಂತ ತಹಸೀಲ್ದಾರ್ ಕಚೇರಿವರೆಗೂ ಕೂಡ ಹೋಗುವಂಥದ್ದು. ಈಗ ನಮ್ಮ ಜೊತೆಗೆ ಮಾತನಾಡಲಿಕ್ಕೆ ಸ್ವತಃ ಇಲ್ಲಿ ಹೋರಾಟಗಾರರು ಇರುವಂಥದ್ದು, ಅವ್ರು ಏನು ಹೇಳ್ತಾರೆ ಅನ್ಕೊಂಡು ಸರ್, ಇವತ್ತಿನ ದಿವಸ ಮೆರವಣಿಗೆನ ಎಷ್ಟೊತ್ತಿಗೆ ಸ್ಟಾರ್ಟ್ ಮಾಡ್ತಾರೆ? ಏನು
ಈಗ ಸದ್ಯ ಮೆರವಣಿಗೆ ಪ್ರಾರಂಭ ಆಕೈತೆ ಸರ. ಹಳ್ಳಿಯಿಂದೆಲ್ಲ ರೈತರು ಬರಾಕತ್ತಾರ. ಆಮೇಲೆ ಸಿಟಿಯಲ್ಲಿ ಇರ್ತಕ್ಕಂಥ ಎಲ್ಲ ವ್ಯಾಪಾರಸ್ಥರು ನಮ್ಮ ಬೆಂಬಲಕ್ಕೆ ಬಂದಾರ. ಅದಕ್ಕೆ ಪ್ರತಿಭಟನೆ ಆಕತಿ. ಎಲ್ಲ ಗೋರ್ಮೆಂಟ್ ಆಫೀಸ್ಗಳು ಬಂದ್ ಮಾಡ್ತೀವಿ. ಭಾಳ ಶಿಸ್ತಿನಿಂದ ಎಲ್ಲ ರೈತರು ನಾವು ಪಾದಯಾತ್ರೆ ಮಾಡ್ತೀವಿ. ಈ ರಾಜ್ಯದ ಸರ್ಕಾರ ಕೇಳೋದಿಷ್ಟೇ, ಏನೇ ರಿಕವರಿ ಆಧಾರದ ಮೇಲೆ ಒಂದು ಏನು ನೀವು ಅಜೆಂಡನ್ನು ಹೊರಡಿಸಿರ್ತಿರಲ್ಲ, ಅದನ್ನು ತಕ್ಷಣ ರದ್ದು ಮಾಡಬೇಕು, ಅದನ್ನೆಲ್ಲ ವಾಪಸ್ ತಗೋಬೇಕು. ಅಕಸ್ಮಾತ್ ವಾಪಸ್ ತಗೋಲಿಕ್ಕಂದ್ರೆ ಮುಂದಿನ ರೂಪುರೇಷೆಗಳು ಹೋರಾಟದ ಚಿತ್ರ ಬೇರೆ ಆಕತಿ. ರೈತರನ್ನ ಮೋಸ ಮಾಡಕ್ ಹೋಗ್ಬೇಡ್ರಿ, ರಾಜ್ಯದ ರೈತರನ್ನ ದಿಕ್ ತಪ್ಸಕ್ ಹೋಗ್ಬೇಡ್ರಿ. ಆ ವಾಪಸತಿ ಪಡ್ಕೋಬೇಕಂತೇಳಿ ಇವತ್ತಿನ ಹೋರಾಟದ ಎಚ್ಚರಿಕೆಯನ್ನು ಕೊಡ್ತೀವಿ.
ಅಂದ್ರೆ ನಿನ್ನೆಯೂ ಕೂಡ ಏನಾದ್ರು ಸಚಿವರು ಒಂದು ಸಭೆಯನ್ನು ಮಾಡಿದರು, ಅದು ಕೂಡ ವಿಫಲ ಆಯಿತು. ಈಗಲೂ ಕೂಡ ಮಾತುಕತೆಗೆ ಬರಬೇಕಂದ್ರೆ ಏನಂತೀರಿ?
ಈಗ ಅವ್ರ ಮಾತುಕತೆಗೆ ಕರೆದ್ರು ಅಂತಂದ್ರೆ, ಮಾಲಕರು ಬಂದರು ಅಂತಂದ್ರೆ ನಾವು ಹೋಗಕ್ಕೆ ತಯಾರದಿದ್ರಿ, ಅದರದೇನು ಪ್ರಶ್ನೆ ಇಲ್ಲ. ನಿನ್ನೆ ಆದರೂ ನಮ್ಮವ್ರು ಹೇಳಿದಾರೆ. ಆದ್ರೆ ಈಗ ನಾವು ಇವತ್ತು ಇಟ್ಕೊಂಡಿದ್ದಂದ್ರೆ ಪ್ರತಿಭಟನೆ ಇಟ್ಕೊಂಡಿದ್ದೀವಿ ತಹಸೀಲ್ದಾರ್ ಆಫೀಸ್ಗೆ. ನಮ್ಮ ಎಲ್ಲ ರೈತರು ಬರಾಕ್ತಾರೋ, ನಾವೆಲ್ಲರೂ ಕೂಡ ತಹಸೀಲ್ದಾರ್ ಆಫಿ ಆಫೀಸ್ಗೆ ಹೋಗ್ತೀವಿ, ಅಲ್ಲಿ ಪ್ರತಿಭಟನೆ ಮುಂದುವರಿಸ್ತೀವಿ. ಮತ್ತು ಮುಂದಿಂದ ಏನು ರೂಪುರೇಷೆ ಬ ತಗೋಬೇಕು ನಮ್ಮ ಮುಖಂಡರೆಲ್ಲರೂ ಕೂಡ ನಿರ್ಣಯ ಮಾಡಿ ಮುಂದಿನ ಕ್ರಮ ತಗೋತೀವಿ.
ಇದಿಷ್ಟು ಇಲ್ಲಿರ್ತಕ್ಕಂಥ ರೈತ ಮುಖಂಡರ ಮಾತಾಗಿರುವಂಥದ್ದು. ನಾವು ಏನಂತಾರೆ ಇವತ್ತಿನ ದಿವಸ ಸ ಸಮಾಧಾನದಿಂದಲೇ ಏನು ಪ್ರತಿಭಟನಾ ಮೆರವಣಿಗೆಯನ್ನು ಮಾಡ್ತೇವೆ, ಆದರೆ ಅದಕ್ಕೆ ಸ್ಪಂದಿಸಿ ಹೋದಲ್ಲಿ ಮತ್ತಷ್ಟು ತೀವ್ರತರ ಹೋರಾಟವನ್ನು ಮಾಡ್ತೇವೆ ಅನ್ನುವಂಥ ಮಾತನ್ನು ಅವರು ವ್ಯಕ್ತಪಡಿಸಿರುವಂಥದ್ದು. ಬಾಗಲಕೋಟೆಯಿಂದ ಕ್ಯಾಮರಾಮನ್ ಮಂಜುನಾಥ್ ಕರ್ಗಲ್ ಜೊತೆ ಮಲ್ಲಿಕಾರ್ಜುನ ಹೊಸಮನಿ, ಏಷ್ಯಾನೆಟ್ ಸುವರ್ಣ ನ್ಯೂಸ್‌ಗಾಗಿ.
ಇದು Asianet news network ಪ್ರಸ್ತುತಿ.